ಆಶ್ರಮದವರು ಅಂದ್ರೆ ಮಾತಾ ಅಮೃತಾನಂದಮಯಿ ಟ್ರಸ್ಟ್ ಅಂತ ಆ ಟ್ರಸ್ಟ್ ಹೆಸರು ಇಪ್ಪತ್ತೈದು ಎಕರೆ ಭೂಮಿ ತಗೊಂಡಿದ್ದಾರೆ ಎರಡ್ ಸಾವಿರದ ಹನ್ನೆರಡು ಮಾರ್ಚ್ ಅಲ್ಲಿ ಇಪ್ಪತ್ತೈದು ಎಕರೆ ಭೂಮಿನ ಬರೀ ಆರು ಕೋಟಿ ಕೊಟ್ಟು ತಗೊಂಡು ನಮ್ಮ ಕನ್ನಡ ಕರ್ನಾಟಕದಲ್ಲಿ ನಾವು ಮೆಡಿಕಲ್ ಕಾಲೇಜ್ ಕಟ್ತೀವಿ ಹೈಟೆಕ್ ಮೆಡಿಕಲ್ ಆಸ್ಪತ್ರೆ ಕಟ್ತೀವಿ ಅಂತೆಲ್ಲ ತಗೊಂಡು ಇವತ್ತು ಯಾವುದೇ ಆಸ್ಪತ್ರೆ ಕಟ್ಟದಿರಾ ಇವರು ಯಾವುದೇ ಮೆಡಿಕಲ್ ಕಾಲೇಜ್ ಕಟ್ಟಿದ್ದೀರಾ ಇವರು ಸ್ವಂತ ಇವರು ಮಟ್ಟ ಆಸ್ತಿ ಮಾಡ್ಕೊಂಡಿದ್ದಾರೆ ಇಪ್ಪತ್ತೈದು ಎಕರೆ ಸುಮಾರು ಒಂಬತ್ತುವರೆ ಲಕ್ಷ ಚದರ ಅಡಿಗಳು ಅದು ಇವತ್ತಿನ ವ್ಯಾಲ್ಯೂ ಬಂದು ಒಂದು ಮುನ್ನೂರು ಕೋಟಿ ವ್ಯಾಲ್ಯೂ ಇದೆ ಇವರು ಬರೀ ಆರು ಕೋಟಿಗೆ ಅವತ್ತು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಕನ್ನಡದವ್ರಿಗೆ ಉದ್ಯೋಗ ಕೊಡ್ತೀವಿ ಇಲ್ಲಿ ಮೆಡಿಕಲ್ ಕಾಲೇಜ್ ಕಟ್ತೀವಿ ಅಂತೆಲ್ಲ ಹೇಳಿ ಸುಳ್ಳು ಭರವಸೆಗಳು ಕೊಟ್ಟು ತಗೊಂಡು ಜೊತೆಗೆ ಅಕ್ಕಪಕ್ಕ ಇರೋ ಎಲ್ಲ ಎಸ್ ಸಿ ಎಸ್ ಟಿ ಜಮೀನುಗಳನ್ನೆಲ್ಲ ಆಕ್ರಮಿಸ್ಕೊಂಡವ್ರೆ ಇದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತ ಇವಾಗ ನಾವು ಮುಂದೆ ಬಂದಿದ್ದೀವಿ ಈ ಕೂಡಲೇ ಇವಾಗ ಸರ್ಕಾರ ಆ ಇಪ್ಪತ್ತೈದು ಎಕರೆ ಭೂಮಿನ ವಾಪಸ್ ಪಡ್ಕೊಂಡು ಆ ದಲಿತರ ಭೂಮಿನ ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ಸೈಟ್ಗಳು ಇಲ್ಲ ಇಲ್ಲಾಂದರೆ ಏನಾದರೂ ಅವರು ಕೆಲಸ ಮಾಡ್ಕೊಳ್ಳೋಕ್ಕೆ ಒಂದು ಜಮೀನನ್ನು ಇಲ್ಲ ಸೈಟ್ಗಳನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ವಿ ಮೇಡಮ್ ಇವ್ರಿಗೆ ಇಪ್ಪತ್ತೈದು ಎಕರೆ ಗೌರ್ಮೆಂಟಿಂದ ಆಗಿರೋದ್ರ ಜೊತೆಗೆ ಇನ್ನೊಂದು ಹದಿನೈದು ಇಪ್ಪತ್ತು ಎಕರೆ ಅಕ್ಕಪಕ್ಕದವ್ರನ್ನ ಒಕ್ಕಲೆಬ್ಬಿಸಿ ಲೋಕಲ್ ಲೋಕಲಲ್ಲಿ ರೋಡಿಸಮ್ ಮಾಡಿಸಿ ಲೋಕಲಲ್ಲಿ ದಬ್ಬಾಳಿಕೆ ನಡೆಸಿ ಅವ್ರನ್ನೆಲ್ಲ ಅವ್ರ ಮೇಲೆ ನಾಲ್ಕು ನಾಲ್ಕು ಅಡಿ ಐದೈದು ಅಡಿ ಇರೋ ನಾಯಿಗಳನ್ನ ಬಿಟ್ಟು ಅವ್ರ ಮೇಲೆ ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದೆ ಅವ್ರ ಮೇಲೆ ನಾಯಿಗಳು ಬಿಟ್ಬಿಟ್ಟು ಅವ್ರ ಸೆಡ್ ಹಾಕೊಂಡಿರೋರ್ನೆಲ್ಲ ಬೆದರ್ಸಿ ಅವ್ರಿಗೆ ಒಕ್ಕಲೆಬ್ಸ್ಬಿಟ್ಟು ಅವ್ರ ಜಮೀನು ಆಕ್ರಮಣ ಮಾಡ್ಕೊಂಡಿದ್ದಾರೆ ಮೇಡಮ್ ಹಿಂದೆ ಹಿಂದೆ ಅವ್ರಿಗೆ ಸರ್ಕಾರದಿಂದಾನೆ ಎಸ್ ಸಿ ಎಸ್ ಟಿ ಅವ್ರಿಗೆ ಅಂತ ಗ್ರಾಂಟ್ ಆಗಿರೋ ಜಮೀನು ಅದರಲ್ಲೇ ಬದುಕೊಂಡು ಊಟ ಮಾಡ್ತಾ ಇರೋದು ವ್ಯವಸಾಯ ಮಾಡಿಕೊಂಡೇ ಎಸ್ ಸಿ ಎಸ್ ಟಿ ಅವ್ರು ಬದುಕ್ತಾ ಇರೋದು

ಕಂಪ್ಲೇಂಟ್ ಕೊಟ್ಟಿದ್ದೀವಿ ಗ್ರಾಮ ಪಂಚಾಯತಿ ಕೊಟ್ಟಿದ್ದೀವಿ ನಮ್ಮ ಕುಂಬಳಗೋಡು ಗ್ರಾಮ ಅಷ್ಟು ಭ್ರಷ್ಟ ಗ್ರಾಮ ಪಂಚಾಯಿತಿ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಅನ್ಸುತ್ತೆ ಎಲ್ಲ ಅವರು ಬೂಟ್ ನೆಕ್ಕೋ ಕೆಲಸನೇ ಮಾಡ್ತಾ ಇದ್ದಾರೆ ಕುಂಬಳುಗೋಡ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವ್ರಿಗೂ ನಾವು ಎಷ್ಟೇ ಕಂಪ್ಲೇಂಟ್ ಕೊಟ್ಟಿದ್ರು ಅವರು ಯಾವುದೇ ಇದು ಕ್ರಮ ಕೈಗೊಂಡಿಲ್ಲ ಹನ್ನೆರಡು ವರ್ಷದಿಂದ ಪಾಪ ಅವರು ಬೀದಿಯಲ್ಲೇ ಬಿದ್ದು ಹೋರಾಟ ಮಾಡ್ತಾ ಇದ್ದಾರೆ ದಲಿತರು ಯಾವುದೇ ನ್ಯಾಯ ಸಿಕ್ಕಿಲ್ಲ ಏನಾದ್ರೂ ಹೆಚ್ಚಾಗಿರೋ ಹೋರಾಟ ಮಾಡಕ್ ಬಂದ್ರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು ರೌಡಿಸಮ್ ಮಾಡೋದು ಇದೆಲ್ಲ ನಡೀತಾ ಇದೆ ಯಾರು ಇದು ನಮ್ಮ ಕುಂಬಳುಗೋಡು ಒಂದೇ ಹತ್ರ ಜಾಗ ತಗೊಂಡಿರೋದಲ್ಲ ಮಾತಾ ಅಮೃತಾನಂದಮಯಿ ಟ್ರಸ್ಟ್ ಅನ್ನೋ ಹೆಸರಲ್ಲಿ ಕರ್ನಾಟಕದಲ್ಲಿ ಸುಮಾರು ನಾನ್ನೂರಿಂದ ಐನೂರು ಎಕರೆ ಜಾಗ ಮಾಡ್ಕೊಂಡಿದ್ದಾರೆ ಇವರು ಮೈಸೂರಲ್ಲಿ ಸರ್ಜಾಪುರದಲ್ಲಿ ಈ ತರ ಎಲ್ಲ ಕಡೆ ಅವರು ಜಾಗ ಮಾಡಿಕೊಂಡು ಇವರು ಮಠಗಳು ಮಾಡ್ಕೊತಾ ಇದ್ದಾರೆ ಹೊರ್ತು ಯಾವುದೇ ಕನ್ನಡಿಗರು ಕೆಲಸ ಕೊಡ್ತಾ ಇಲ್ಲ ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ಇವರು ಹಿಂದಿಯವ್ರನ್ನ ಕರ್ಕೊಬಂದು ಕೆಲಸ ಮಾಡಿಸ್ಕೊತಾ ಇದ್ದಾರೆ ಕೇರಳದವ್ರನ್ನ ಕರ್ಕೊಂಬಂದು ಕೆಲಸ ಮಾಡಿಸ್ಕೊತಾ ಇದ್ದಾರೆ ಇವಾಗ ನಾವು ಕನ್ನಡಪರ ಸರ್ಕಾರ ಅಂತ ಸಿದ್ದರಾಮಯ್ಯ ಸರ್ಕಾರ ಏನು ಹೇಳ್ತಾ ಇದ್ದಾರೆ ಇಮಿಡಿಯೇಟ್ ಆಗಿ ಇವರು ಆಶ್ರಮ ಕೇರಳ ಆಶ್ರಮ ಏನಿದೆ ಇವ್ರದ್ದು ಇಮಿಡಿಯೇಟಾಗಿ ಎಲ್ಲ ಜಮೀನು ವಾಪಸ್ ತಗೋಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ವಿ ಮೇಡಮ್ ನಾವು ಮುಂದಿನ ನಡೆ ಏನಂದರೆ ತೀವ್ರವಾದ ಉಗ್ರ ಸ್ವರೂಪದ ಹೋರಾಟ ಮಾಡೇ ಮಾಡ್ತೀವಿ ಇಲ್ಲ ಅಂದ್ರೆ ನಾವು ರಾಷ್ಟ್ರಪತಿಗಳಿಗೆ ಈ ದಲಿತರ ಮುಖಾಂತರ ನಾವು ನಮಗೆ ಆತ್ಮಹತ್ಯೆ ಇಲ್ಲ ಅಂದ್ರೆ ನಾವು ಇದು ಮನವಿ ಕೊಡ್ತೀವಿ ನಾವು ಹೆಂಗು ನಾವು ಬದುಕು ಅಂತ ಬಿಡ್ತಾ ಇಲ್ಲ ಅಟ್ಲೀಸ್ಟ್ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಾದ್ರೂ ಒಂದು ದಯಾಮರಣಕ್ಕೆ ಮರಣಕ್ಕೆ ಅಂತ ನಾವು ಅರ್ಜಿ ಸಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದೀವಿ ಮೇಡಮ್ ಎಲ್ಲ ದಲಿತರು ಸೇರ್ಕೊಂಡು ಮೋಹನ್ ಮದಕರಿ ಅಂತ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಯುವ ಘಟಕದ ಅಧ್ಯಕ್ಷ ನಾನು